ನೀನ
ಯಾಕೋಡಿದ ಗಾಳಿ ಬಿಸಾಕೈತು ಭಗವಂತ ನಿನಗ.
ನನ್ನ ನೋಡಿ ಒಡಿಯಬ್ಯಾಡೋ ಕಣ್ಣ. ಹೌದು, ಯಾವ ಗೊತ್ತಿದ? ಕೆಟ್ಟ ಬಳ ಹಾರು ಏರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ಮಣ್ಣ. ಕೆಟ್ಟ ಬಳ ಹಾರು ಏರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ಮಣ್ಣ.
Nipanal ಗೆಳೆಯ ನೀನ
ನನ್ನ ನೋಡಿ ಒಡೆಯಬ್ಯಾಡೋ ಕಣ್ಣ, ಕೆಟ್ಟ ಬಳ ಹಾರು ಗೇರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳ.
ಕೊಡತಾಳು ನಿನ್ನ ಮಲ್ಲ, ಕೆಟ್ಟ ಬಾಳ ಹಾರುಗೇರಿ ಹೇಳ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಲ್ಲ.
ನಿನ್ನ ಮಾರಿ ನೋಡಂಗ ಆಗೈತಿ,
ಯಾಕಾಳೆ ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಕಚ್ಚಾಡೋದೈತಿ.
ನಿಪನಾಳ ಗೆಳೆಯ ನೀನ ನನ್ನ ನೋಡಿ ಹೊಡಿಬ್ಯಾಡೋ,
ಕೆಟ್ಟ ಹಾರುಗೇರಿ ಹೇಳಿ ಕೇಳಿ.
ಹೇಳಿ ಕೇಳಿ ಕೊಡತಾಳು ನಿನ್ನ ಮಲ್ಲ, ಕೆಟ್ಟ ಬಾಳ ಹಾರುಗೇರಿ ಹೇಳ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಲ್ಲ.
ಅದಕ್ಕ ಮಗಲಾಗ ನಿಪನಾಳ ಮಾವನ ಪರಿಸ್ಥಿತಿ ಹೆಂಗೈತಿ ಅಂತ ಕೇಳಿದ್ರ,
ಹಾ, ಏನ್ ಅನ್ನಕತ್ತೀರಿ ನೀವ?
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ
ಹಾ ಹಾ,
ಜಾರಿಗೆ ನಾವಾದ್ರ ಟೂರಿಗೆ ಇವಾದ ಬಾರಿಗೆ ಕೊತ್ತಗೊಂದ ಅಳುದಾತೋ ನಾ ಬರುದಾರಿಗೆ. ನಾವಾದ್ರ ಟೂರಿಗೆ ಇವವಾದ ಬಾರಿಗೆ ಕೊತ್ತಗೊಂದ ಅಳುದಾತೋ ನಾ ಬರುದಾರಿಗೆ. ನಾ ಬರುತ್ತನ ಒಲ್ಯಾಗ ಬೆಕ್ಕ ಮಣಗ್ತಾವ ನಿಮ್ಮಲ್ಲಿ, ನಾ ಬಂದಿಂದ ಚಾಲು.
ನಾವು ಹೋದ್ರ ಟೂರಿಗೆ, ಇವ್ ಹೋಗ್ತಾನ ಬಾರಿಗೆ, ಉರಿ ಹಸ್ರಿ ಇವನು ಮಾರಿಗೆ.
ಎಲ್ಲ ಅಲ್ಲ ಏನ್ ಮಾಡುದು ಮಾರಾಯ?
ಅದಕ್ಕ ಮತ್ತ ಶಂಕರ್ನ ಮುಂದಿನ ಪಳಕ್ ಬಂದಂತಾರ ಅವ್ರು.
ಏನಂತ?
ಏ ಸಾರ ಯಾವ್ದ ಈ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಎಲ್ಲ ನಮ್ಮವ್ ಮಾಡ್ಯಾನು.
ಹಾ ಹಾ ಹೇ ಭಾಳ ಚಲೋ.
ಈಗ ಆಗ ಹೇಳ್ತೀನಿ ಕೇಳ, ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ಮಕ್ಕಿದಾಳ ಮತ್ತ.
ಹಾ
ಹಾ ಎಲ್ಲ ನಮ್ಮ ಅವನ್ ಬೇಡ, ತೆಳಗ ಇಲ್ಲಿ ಐತಿ ಅವ ಹೇಳ ಅಟ್ಟ ತೆಳಗ ಚೀಟಿ ಬಿಡಕ್ಕೆ ನಮ್ಮ ಅವ್ವ ಅದಾಳ ಇಲ್ಲಿ.
ಇರ್ಲಿ. ಹಾ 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 ಹ್ಞೂ
ಹಾ ಇಲ್ಲಿ ಒಂದು ಇದನ್ನ ಹೊಡೆದ ಮತ್ತೆ ಬಟನ, ಅವಾಗ ನಮ್ಮ ರೊಕ್ಕ ಆ ರೊಕ್ಕ ಬರೋದ್ ನೋಡ್ಕೋತೀವ್ರಿ ಹಂಗ.
ಹಾ ಹಾ ಆಗಲಿ. ಹಾ
ಆ ಬಾಯ್ಕ ಸುಮ್ ಕೂತಿರ್ತಾಳ, ಈ ಕೊಡ್ತಾಳ ಇನ್ನೊಂದ್ ತಾಸಿ ಕೊಡ್ತಾಳ.
ಹೌದು, ತುಡು ಬೇಕಾರ ತುಡು ಮಾಡೋರು.
ಮತ್ತ ಅವನು ತಗೊಂಡು ನೀವು ಮತ್ತ ಬಾರಿಗೆ ನೀವ ಬಾರಿಗೆ ಹೋಗೋರು ಮತ್ತ.
ಹಾ ಹಾ ಆಗಲ್ರಿಪ್ಪ. ಹಾ
ನಿಪುಣ್ಯ ಗೆಳೆಯ ನೀನ ನನ್ನ ನೋಡಿ ಒಡೆಯಬ್ಯಾಡೋ ಕಣ, ಕೆಟ್ಟವಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡತಾಳೋ ಮಲ್ಲ. ಕೆಟ್ಟವಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಲ್ಲ.
ಗೆಳೆಯ
ಹೊಡಿಬೇಡ ನನಗ ಕಣ್ಣ, ಹಾರುಗೇರಿ ಹೆಣ್ಣ ಹೇಳಿ ಕೇಳಿ ಹೊಡೆಯ ತಾಳ.
ಹಾರುಗೇರಿ ಎಲ್ಲ ಹೇಳಿ ಕೇಳಿ ಕೊಡತಾಳು ನಮ್ಮಲ್ಲ.
ಏ ಬಂದ ನಿಂತ ಮಗಲ ನಿನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ. ಏ ಬಂದ ನಿಂತ ಮಗಲ ನೀನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ.
ಗೆರೆ ಹೊಡೆದ
ಬಾರೋ ಮಗನ ಹತ್ತಲಿಂದು ನನಗ ನಿನಗ ಕಲ್ಪನ, ಕೆಟ್ಟ ಬಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಲ್ಲ. ಕೆಟ್ಟ ಬಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಲ್ಲ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಏ ಹುಡುಗ ಎಲ್ಲಿ ಸಿಗತಾಳ ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಏ ಬಂದ ನಿಂತಿ ಮಗಲನೇನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡು ನೀ ಮಗನ.
ಗೆರಿ ಹೊಡೆದ
ಬಾರೋ ಮಗನ ಗೆಲುವನ
ಬಾರೋ ಮಗನ,
ಏ ಹತ್ತನೇ ನನಗ ನಿನಗ ಕೆಟ್ಟಪಾನ,
ನನಗ ನಿನಗ ಕಣಪಾನ
ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡುತ್ತಾಳು ನಿನ್ನ ಮಣ್ಣ.
ನಿಬ್ಬನ್ಯಾರ ಗೆಳೆಯ ನೀನ, ನನ್ನ ನೋಡಿ ಒಡೆಯಬ್ಯಾಡೋ ನೀ ಕಳ್ಳ. ಬಾಳ ಕೆಟ್ಟ ಹಾರುಗೇರಿ ಅಲ್ಲ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿ ಅಲ್ಲ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ.
ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾಣ. ಅವ ಇಲ್ಲ ಅವ್ನ ಡಗ್ಗ ಬರ್ಸವ ಕುಬಸ ಮಾಡ್ಕೋ ಕೂತಾರತ್ತೆ. ಇನ್ನ ಬಾರಿಗೆ ಬಿಟ್ಟಿಲ್ಲ ಕಮಿಟಿ ಅವ್ರು ಈಗ ಬಿದ್ದಾರ ಅಡ್ಡ ತಿಡ್ಡ ನಿಮ್ಮ ದುರ್ಗೋ ಹೈಲಿ. ಅವ ಹಾಡು ಮಾವ ಹೆಂಗ್ ಕೂತ ನೋಡ. ಹೌದು ನನ್ನ ರಾಜ್ಕುಮಾರ ಹಸು ಅಯ್ಯ ಅವು ಪಂಚಮಿ ಉಂಡಿ ಕಾಯತ್ತ ನಮ್ಮ ತೋರ್ ಮನಿವು ಉಂಡಿ ಅಲ್ಲ. ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸ ಕೊನೆಯನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ. ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ,
ಸೃಷ್ಟಿ ನಿಯಮ ತಿಳಿದಿಲ್ಲೋ ಬ್ರಹ್ಮನ.
ಕರಣ ಕೇಳಲು ಬೇಕಾದ್ರ ನಿಮ್ಮ ಜೀವನ. ಮಾಮಂತನ ಹೋಗಿ ಬರ್ಲೇನ? ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಇವತ್ತ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಗೆ ಕೊಡತಾಳು ನಿನ್ನ ಮಣ್ಣ. ನನ್ನ ನೋಡಿ ಒಡೆಯಬಾರೋ ಕೆಟ್ಟ ಬಲ ಹಾರೋಗಿ.
ಬಾಳ ಕೆಟ್ಟ ಹಾರುಗೇರಿ
ಕಣ್ಣ, ಹೇಳಿ ಕೇಳಿ ಕೊಡತಾಳು ನಿನ್ನ ಮನ್ನ.
ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸಾಕೋ ನೀನ, ತಾಯಿಗೆ ಶಕ್ತಿ ಹೆಚ್ಚಿಂದ ಮಗನ ಮಾಡಬ್ಯಾಡ ನೀ ಕದನ. ಸೃಷ್ಟಿನೇ ಮಾತಿಳದಿಲ್ಲೋ ಬ್ರಹ್ಮನ,
ತಿಳಿದಿಲ್ಲೋ ಬ್ರಹ್ಮನ.
ಕರಣ ಕೇಳಬೇಕಾದ್ರ ನಿಮ್ಮ ಜೀವನ. ಬಾಳ ಕೆಟ್ಟ ಆರೋಗ್ಯರಿಯಣ್ಣ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಆರೋಗ್ಯರಿಯಣ್ಣ, ಕೇಳಿ ಕೇಳಿ ಕೊಡುತ್ತಾಳು ನಿನ್ನ ಮಣ್ಣ.
ಗೆಳೆಯ ನೀನ ನನ್ನ ನೋಡಿ ಹೊಡಿಬೇಡು ಕಣ್ಣ. ಹೆಣ್ಣ ಹೇಳಿ ಕೇಳಿ ಕೊಡತಾಳ ನಿನ್ನ ಮನ್ನ. ಬಾಳ ಕೆಟ್ಟ ಕೇಳು ಏ ಹೆಣ್ಣ, ಹೇಳಿ ಕೇಳಿ ಕೊಡತಾಳು ನಿನ್ನ ಮನ್ನ.
ಏ ಜೀವಗ ಸಾತ ಅದಕ್ಕೆ ನಾನ, ವಿಷ್ಣುಗ ಕೊಟ್ಟ ನೀ ಪ್ರಾಣನ, ಬ್ರಹ್ಮಗ ನೀಗಿಲ್ಲ ಏನ ಕೈಯ ಮುಗಲ ನಿಂತಾನ. ಏ ದೇವಗ ಸಾತ ಅದಕ್ಕೆ ನಾನ, ವಿಷ್ಣುಗ ಕೊಟ್ಟ ನೀ ಪಾಲನ, ಬ್ರಹ್ಮಗ ನೀಗಿಲ್ಲ ಏನ ಕೈಯ ಮುಗದ ನಿಂತಾನ.
ಹೌದು.
ಬೇಡ ನಿನ್ನ ಗಂಡನ,
ನಿನ್ನ ಗಂಡಿನ
ನಾ ಇಲ್ಲದ ನಡೆದಿಲ್ಲೋ ಪಾಲನ. ಬಾಳ ಕೆಟ್ಟ ಹಾರುಗೇರಿಯಣ್ಣ, ಹೇಳಿಕೆ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿಯಣ್ಣ, ಇವತ್ತ ಕೊಟ್ಟ ಹೋಗಕ್ಕಿ ಮಣ್ಣ.
ನೆಪನ್ಯಾಳ ಗೆಳೆಯ ನೀನ ಹೊಡಿಬೇಡ ನನ್ನ ನೋಡಿ ಕಣ್ಣ. ಕೆಟ್ಟ ಈ ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮನ್ನ. ಕೆಟ್ಟ ಇದು ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮನ್ನ.
ಏ ಜೀವಗ ಸಾತ ಅದಕ್ಕೆ ನಾನ, ವಿಷ್ಣುಗ ಕೊಟ್ಟ ನೀ ಪಾಲನ, ಬ್ರಹ್ಮ.